ಕನ್ನಡ ಭಾಷೆಯ ಕುರಿತು ವಿವಾದಾತ್ಮಕ ಹೇಳಿಕೆ ನೀಡಿರುವ ನಟ ಕಮಲ್ ಹಾಸನ್ ವಿರುದ್ಧ ಕನ್ನಡ ಸೇನೆ ಕಾರ್ಯಕರ್ತರು ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಕನ್ನಡ ವಿರೋಧಿ ಕಮಲಹಾಸನಿಗೆ ಹೇಳಿ ಧಿಕ್ಕಾರ, ಕಮಲಹಾಸನಿಗೆ, ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ, ಕಮಲಹಾಸನಿಗೆ ಹೇಳಿ ಧಿಕ್ಕಾರ.
ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ತರುವ ಹೇಳಿಕೆ ನೀಡಿರುವ ಕಮಲ್ ಹಾಸನ್ ನಡೆಯನ್ನ ಕನ್ನಡ ಸೇನೆ ತೀವ್ರವಾಗಿ ಖಂಡಿಸುತ್ತದೆ. ಕನ್ನಡ ಭಾಷೆಯ ಇತಿಹಾಸ ತಿಳಿಯದೆ ಕಮಲ್ ಹಾಸನ್ ಲಘುವಾಗಿ ಮಾತನಾಡಿರುವುದು ಸರಿಯಲ್ಲ ಎಂದರು. ಅವರ ಥಗ್ಲೈಫ್ ಸಿನಿಮಾ ರಾಜ್ಯದಲ್ಲಿ ಬಿಡುಗಡೆ ಆಗದಂತೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ರಾಜೇಗೌಡ ಆಗ್ರಹಿಸಿದ್ದಾರೆ.
ನಮ್ಮ ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಇತಿಹಾಸ ಇರೋಂಥದ್ದು, ಅದು ನಮ್ಮ ರಾಜ್ಯದ ಭಾಷೆ. ಆದರೆ ಎಲ್ಲ ಒಂದು ಕಡೆ ನಮ್ಮ ಈ ಚಿತ್ರನಟರು ಕಮಲ್ ಹಾಸನ್ ಕನ್ನಡದಲ್ಲಿ ಚಿತ್ರನಟಿ, ನಾವೆಲ್ಲ ಅವರ ಚಿತ್ರದಲ್ಲಿ ನೋಡಿ ಅವರಿಗೆ ನಾವಿಲ್ಲಿ ಭಿಕ್ಷಾ ಕೊಟ್ಟಿದ್ದೀವಿ. ಅಂದರೆ ಯಾಕೆ ಅಂದರೆ ಈ ಮಾತು ಯಾಕೆ ಹೇಳ್ತೀನಿ ಅಂದರೆ ನಮಗೆ ನೋವಾಗ್ತದೆ. ಯಾಕೆ ಅಂತಂದರೆ ನಾವು ಅವ್ರನ್ನೆಲ್ಲ ಅಭಿಮಾನಿಗಳಾಗಿ ಏನಿಲ್ಲಿ ಚಿ ಕನ್ನಡ ಚಿತ್ರ ನಡೆದಾಗ ನಾವು ಥಿಯೇಟ್ರಲ್ಲಿ ಹೋಗಿ ಸಿನಿಮಾ ನೋಡಿದಾಗ ತಾನೇ ಅವ್ರಿಗೆ ಕೋಟಿಗಟ್ಟಲೆ ಸಂಪಾದನೆ ಆಗಿದೆ. ಆದರೆ ಇವತ್ತು ತಮಿಳ್ನಾಡಲ್ಲಿ ಅವ್ರ ಭಾಷೆ ಪ್ರೀತಿಸ್ಲಿ, ನಮಗೆ ಅವ್ರ ಬಗ್ಗೆ ನಾವು ಬೇಜಾರ ಇಲ್ಲ. ಆದರೆ ಅಲ್ಲಿ ಕೂತ್ಕೊಂಡ್ಬಿಟ್ಟು ಇಲ್ಲಿ ಏನೋ ಓಲೈಕೆ ಮಾಡ್ಕೊಳಕ್ಕೆ ಕರ್ನಾಟಕದಲ್ಲಿ ಇರೋಂಥ ಕನ್ನಡಿಗರನ್ನ ಕೆಣಕಿದ್ರೆ ಸುಮ್ಮನೆ ಬಿಡಲ್ಲ. ಇದಕ್ಕೆ ಕಾರಣ ಅವರ ಸಿನಿಮಾ ಇಡೀ ಕರ್ನಾಟಕಾದ್ಯಂತ ರದ್ದುಪಡಿಸ್ತೀವಿ. ಯಾವುದೇ ಸಿನಿಮಾ ಮಂದಿರದಲ್ಲಿ ಹಾಕಿದರೆ ಅಲ್ಲಿ ಕಲ್ಲು ತೂರಾಟ ಮತ್ತು ಯಾವುದೇ ಕಾರಣಕ್ಕೆ ಆ ಥಿಯೇಟ್ರಿಗೆ ಅನಾಹುತ ಆದರೆ ಅವರೇ ಜವಾಬ್ದಾರ ಆಗ್ಬೇಕಾಗುತ್ತೆ. ಇವರು ಅವ್ರೇನು ಚಿತ್ರ ಭಾಷಿಗರಿದ್ದಾರೆ, ಅವ್ರವ್ರ ಭಾಷೆಗೆ ಅವರು ಮಣೆ ಹಾಕ್ಕೊಂಡು ಇಡೀ ಭಾಷೆಯಲ್ಲಿ ಅವರು ಕೆಲಸ ಮಾಡಬೇಕು. ಅದನ್ನಿಟ್ಟುಬಿಟ್ಟು ನಮ್ಮ ಕನ್ನಡ ಭಾಷೆ ಮಾತಾಡೋಕೆ ಅವನು ಯಾರು, ಅವ್ನಿಗೆ ಏನು ಹಕ್ಕು ಕೊಟ್ಟಿದ್ವಿ? ಆದರೆ ಆ ಮಾತಾಡೋಂಥ ವಿರೋಧಿಯ ನಮ್ಮ ಕರ್ನಾಟಕದಲ್ಲಿ ಬೇಡ. ಇಡೀ ಕರ್ನಾಟಕ ಜನ ಧಿಕ್ಕಾರ ಕೊಡ್ತಾ ಇದ್ದೀವಿ.
ಕಮಲ್ ಹಾಸನ್ ಅವರ ಹೇಳಿಕೆ ತನ್ನ ರಾಜಕೀಯ ಕವಲಿನ ಹೇಳಿಕೆ ಅಂತ ಈಗಾಗಲೇ ಗೊತ್ತಾಗಿದೆ. ಅವರ ರಾಜಕೀಯ ಇಚ್ಛಾಶಕ್ತಿಗೋಸ್ಕರ ಒಂದು ರಾಜ್ಯದ ದೊಡ್ಡ ಒಂದು ಸಮೂಹವನ್ನು ಅವರು ಎದುರಾಕೊಂಡಿದ್ದಾರೆ. ಅವರು ನನ್ನ ದೃಷ್ಟಿನಲ್ಲಿ ಪ್ರಬುದ್ಧ ನಟ ಅಲ್ಲ. ಯಾಕೆ ಅಂತ ಹೇಳಿದರೆ ಅವ್ರ ಮಾತಿನಲ್ಲಿ ಅರ್ಥ ಆಗ್ತದೆ. ಅವರು ಇದನ್ನು ಚೆನ್ನಾಗಿ ಅಧ್ಯಯನ ಮಾಡಬೇಕಾಗಿತ್ತು. ಕೇವಲ ಚುನಾವಣೆಯ ತೆವಲಿಗಾಗಿ ಭಾಷೆಯನ್ನು ದುರುಪಯೋಗ ಪಡಿಸ್ಕೋಬಾರ್ದಿತ್ತು. ಹಾಗಾಗಿ ನಾನು ಸೇರಿದಂತೆ ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಅಭಿಮಾನಿಗಳು ಅವರ ಒಂದು ಧೋರಣೆಯನ್ನು ಖಂಡಿಸ್ತಾ, ಅವರ ಒಂದು ಧೋರಣೆಗೆ ಧಿಕ್ಕಾರವನ್ನು ಹೇಳ್ತಾ.
ವಕ್ತಾರರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಅವರು ಮಾತನಾಡಿ, ಕನ್ನಡದ ವಿರುದ್ಧವಾಗಿ ಮಾತನಾಡುವವರು ನಮ್ಮ ಕರ್ನಾಟಕಕ್ಕೆ ಬರುವುದು ಬೇಡ. ಇದರ ಜೊತೆಗೆ ಯಾವ ಸಿನಿಮಾಗಳೂ ಸಹ ನಮ್ಮ ಕರ್ನಾಟಕದಲ್ಲಿ ಪ್ರದರ್ಶನವಾಗುವುದು ಬೇಡ. ಈ ಹಿನ್ನೆಲೆಯಲ್ಲಿ ಅವರ ಥಗ್ಲೈಫ್ ಸಿನಿಮಾವನ್ನ ಕರ್ನಾಟಕದಲ್ಲಿ ಬಿಡುಗಡೆ ಮಾಡಬಾರದು. ಸರ್ಕಾರ ಮತ್ತು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಕಮಲ್ ಹಾಸನ್ ಅಭಿನಯದ ಸಿನಿಮಾ ಬಿಡುಗಡೆಗೆ ಕರ್ನಾಟಕದಲ್ಲಿ ಅವಕಾಶ ನೀಡದಂತೆ ಒತ್ತಾಯಿಸಿದ್ದಾರೆ. ಕನ್ನಡಿಗರು ಸ್ವಾಭಿಮಾನವನ್ನ ಮೀರಿ ಅವರ ಚಲನಚಿತ್ರವನ್ನ ಬಿಡುಗಡೆ ಮಾಡಲು ಮುಂದಾದರೆ ಜಿಲ್ಲಾ ಮಟ್ಟದಲ್ಲಿ ಉಗ್ರ ಪ್ರತಿಭಟನೆ ನಡೆಸುತ್ತಿದ್ದೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತು ಚಿಕ್ಕಮಗಳೂರಿನಲ್ಲಿ ನಾವು ಕನ್ನಡ ಸೇನೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಪಿ ಸಿ ರಾಜೇಗೌಡರ ನಾಯಕತ್ವದಲ್ಲಿ ಇವತ್ತು ಆಕ್ರೋಶವಾದ ಪ್ರತಿಭಟನೆ ಮಾಡ್ತಿರೋ ಉದ್ದೇಶ ಏನು, ತಮಿಳು ನಟ ಕಮಲ್ ಹಾಸನ್ ಅಂತೇಳಿ ಕನ್ನಡ ನಾಡು ನುಡಿಯ ಬಗ್ಗೆ, ಕನ್ನಡ ಹುಟ್ಟಿದ್ದೆ ತಮಿಳು ಭಾಷೆಯಿಂದ ಅಂತೇಳಿ ಏನು ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿದಂತ ಅಯೋಗ್ಯ ತಮಿಳು ನಟ ಆತನ ಧೋರಣೆಯನ್ನು ಖಂಡಿಸಿ ಇವತ್ತು ಕನ್ನಡ ಸೇನೆ ಮತ್ತೆಲ್ಲ ಕನ್ನಡ ಪರ ಸಂಘಟನೆಗಳು ಕೂಡ ಇವತ್ತು ಕರ್ನಾಟಕದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಭಾರತದ ಒಕ್ಕೂಟ ವ್ಯವಸ್ಥೆ ಒಳಗಡೆ ಎಲ್ಲ ಭಾಷೆ ಧರ್ಮಗಳು ಕೂಡ ಗೌರವಿಸ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನದಲ್ಲಿ ಅವಕಾಶಗಳಿದೆ. ಕಮಲ್ ಹಾಸನ್ ಅವ್ರನ್ನ ಅರ್ಥ ಮಾಡ್ಕೋಬೇಕಿತ್ತು. ಕನ್ನಡ ಭಾಷೆ ಅಂತ ಅಂತ ಹೇಳಿದ್ರೆ ಸುಮಾರು ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಭಾಷೆ.
ಪ್ರತಿಭಟನೆಯಲ್ಲಿ ಅನ್ವರ್, ಸತೀಶ್ ಕಲ್ದೊಡ್ಡಿ, ಕಳವಾಸೆ ರವಿ, ಚೈತ್ರಾ ಗೌಡ, ಜಯಪ್ರಕಾಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.